ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದ ವೃಶ್ಚಿಕ ರಾಶಿ ಜಾತಕರ ಬಗ್ಗೆ ಈ ದಿನ ನಾವು ತಿಳ್ಕೊಳ್ತಾ ಇದ್ದೇವೆ. ಈ ವೃಶ್ಚಿಕ ರಾಶಿಗೆ ಅಧಿಪತಿ ಮಂಗಳ ಆಗಿರುತ್ತಾನೆ. ಕುಜಗ್ರಹ ಈ ವೃಶ್ಚಿಕ ರಾಶಿಗೆ ಅಧಿಪತಿ ಆಗಿರುತ್ತಾನೆ. ಯಾರು ಈ ವೃಶ್ಚಿಕ ರಾಶಿಗೆ ಸಲ್ಲುತ್ತಾರೆ ಅಂದರೆ, ವಿಶಾಖ ನಕ್ಷತ್ರದ ನಾಲ್ಕನೇ ಪಾದದಲ್ಲಿಸಿದವರು, ಅನುರಾಧ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು ಮತ್ತು ಜ್ಯೇಷ್ಠ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು ವೃಶ್ಚಿಕ ರಾಶಿ ಜಾತಕರು ಆಗಿರುತ್ತಾರೆ. ಈ ವರ್ಷ ಇವರಿಗೆ ಯಾವ ಫಲಗಳನ್ನು ನೀಡುತ್ತೆ ಅನ್ನೋ ತಿಳ್ಕೊಳ್ಳೋಕ್ಕೆ ಮುಂಚೆ ಈ ವೃಶ್ಚಿಕ ರಾಶಿಯವರ ಸ್ವಭಾವ ಹೇಗಿರುತ್ತೆ ಅನ್ನೋದು ಮುಂಚೆ ಗಮನಿಸೋಣ. ಈ ವೃಶ್ಚಿಕ ರಾಶಿಯವರಿಗೆ ಧೈರ್ಯ ಜಾಸ್ತಿ. ಇವರಿಗೆ ಯಾವುದೇ ತರಹ ಭಯ ಅನ್ನೋದು ಇರುವುದಿಲ್ಲ. ಯಾವುದೇ ಕೆಲಸ ಕಾರ್ಯ ಮಾಡಬೇಕು ಅಂದ್ರೂ ಧೈರ್ಯವಾಗಿ ಇವರು ಮುಂದೆ ನಿಲ್ತಾರೆ, ಆ ಕಾರ್ಯನ ವಿಜಯ ಮಾಡ್ತಾರೆ. ಆದರೂ ಒಬ್ಬ ವ್ಯಕ್ತಿನ ಜಡ್ಜ್ ಮಾಡಬೇಕಂದ್ರೂ ಇವರು ತುಂಬ ಆಳದಾಗಿ ಡೀಪಾಗಿ ಯೋಚನೆ ಮಾಡ್ತಾ ಇರ್ತಾರೆ ಈ ವೃಶ್ಚಿಕ ರಾಶಿ ಜಾತಕರು. ಮತ್ತು ಇವರಲ್ಲಿ ಮತ್ತೊಂದು ಲಕ್ಷಣ ಏನೆಂದರೆ, ಇವರು ಒಬ್ಬಂಟಿಯಾಗಿ ಜೀವನ ಮಾಡಲಿಕ್ಕೆ, ಒಬ್ಬಂಟಿಯಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಗುಂಪಲ್ಲಿ ಸೇರೋದಕ್ಕೆ ಇವರು ಅಷ್ಟೊಂದು ಇಷ್ಟ ತೋರಿಸಲ್ಲ. ಮತ್ತು ಇವರು ಯಾವ ತಂಟೆಗೆ ಹೋಗಲ್ಲ. ಮತ್ತು ಯಾರಾದರೂ ಇವರ ತಂಟೆಗೆ ಬಂದರೆ ಅಷ್ಟೇ, ಅವ್ರ ಕತೆನ ಮುಗಿದಷ್ಟೇ. ಮತ್ತು ಇವರಿಗೆ ಏನಂದರೆ ಮೋಸ ಮಾಡೋದಕ್ಕಾಗಲ್ಲ ವೃಶ್ಚಿಕ ರಾಶಿ ಜಾತಕರಿಗೆ ಇವರು. ಯಾಕಂದರೆ ಆದಷ್ಟು ಬೇಗ ಯಾರನ್ನೂ ಇವರು ನಂಬಲ್ಲ. ಈ ವೃಶ್ಚಿಕ ರಾಶಿ ಜಾತಕರಿಗೆ ಈ ಸ್ನೇಹಿತರು ಅನ್ನೋರು ತುಂಬ ಕಮ್ಮಿ ಇರ್ತಾರೆ. ಮತ್ತು ಬೇರೆಯವರ ಗುಟ್ಟುಗಳನ್ನು ತಿಳ್ಕೊಳ್ಳೋದ್ರಲ್ಲಿ ಇವರು ನಂಬರ್ 1. ಬೇರೆಯವರ ಸೀಕ್ರೆಟ್ಸ್, ಇವರು ಸೀಕ್ರೆಟ್ಸ್ ಬಿಟ್ಕೊಡೋಲ್ಲ, ಬಟ್ ಬೇರೆಯವರ ಸೀಕ್ರೆಟ್ಸ್ನ ತಿಳ್ಕೊಳ್ಳೋದ್ರಲ್ಲಿ ಇವರು ಮುಂದೆ ವರಸೆಯಲ್ಲಿ ಇರ್ತಾರೆ. ಮತ್ತು ಒಳ್ಳೆ ಮಾತುಗಾರರು ಅಂತ ಹೇಳ್ಬೋದು. ತುಂಬ ಇವರ ಮಾತಿನಿಂದ ಎಂಥವ್ರನ್ನಾಗಲಿ ಬೆರಗಾಗಬೇಕಾಗಿದ್ದೆ. ಯಾಕಂದರೆ ಅಷ್ಟು ವಾಕ್ಶುದ್ಧಿ ಮತ್ತು ಇವರ ಮಾತಿನಿಂದ ಬೇರೆಯವರನ್ನ ಒಲಿಸ್ಕೊಳ್ಳೋದಾಗಲಿ ಇಲ್ಲ ಬೇರೆಯವರಿಗೆ ನಂಬಿಸೋದ್ರಲ್ಲಾಗಲಿ ಇವರು ತುಂಬ ವಿವೇಕವಂತರು. ಇವರ ಒಟ್ಟಾಗಿ ಇವರ ಜೀವನವನ್ನು ನಾವು ಕಂಡರೆ ವಿವಾಹದ ಮುಂಚೆ, ವಿವಾಹದ ನಂತರ ಅನ್ನುವ ಥರ ಇವರ ಯೋಗ ಆಗಿರಲಿ, ಇವರ ದಶೆ ಆಗಿರಲಿ, ಆ ಥರ ವಿಭಿನ್ನವಾಗಿರುತ್ತೆ ಈ ವೃಶ್ಚಿಕ ರಾಶಿ ಜಾತಕರು. ಈ ವರ್ಷ ವೃಶ್ಚಿಕ ರಾಶಿಯವರ ನಾವು ಪರಿಶೀಲನೆ ಮಾಡುವುದಾದರೆ ಮುಖ್ಯವಾಗಿ ಮೂರು ಪ್ರಧಾನವಾದ ಪ್ರಮುಖವಾದ ಗ್ರಹಗಳು ತಮ್ಮ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಿದ್ದವೆ. ಅದರಲ್ಲಿ ಮೇಜರಾಗಿ ಗುರುಗ್ರಹ ಬಂದು ಮೇ 14ರಿಂದ ಮಿಥುನ ರಾಶಿಗೆ ಸಂಚಾರ ಆಗುತ್ತೆ. ಮತ್ತು ಶನಿ ಬಂದು ಮಾರ್ಚ್ 29ರ ನಂತರ ಕುಂಭರಾಶಿಲಿಂದ ಮೀನರಾಶಿಗೆ ಸಂಚಾರ ಮಾಡ್ತಾರೆ. ಅದೇ ರೀತಿ ರಾಹುಗ್ರಹ ಬಂದು ಮೇ 21ರಿಂದ ಮೀನರಾಶಿಲಿಂದ ಕುಂಭರಾಶಿಗೆ ರಿವರ್ಸಲ್ಲಿ, ಯಾಕಂದರೆ ಈ ರಾಹುಕೇತುಗಳು ವಕ್ರವಾಗಿ ಸಂಚಾರ ಮಾಡ್ತಿರ್ತವೆ, ರಿವರ್ಸ್ ಮೋಡಲ್ಲಿ ಬರ್ತಾ ಇರುತ್ತೆ. ಆದ್ದರಿಂದ ಮೀನಲಿಂದ ಕುಂಭಕ್ಕೆ ಬಂದು ಇವರು ತಮ್ಮ ಸ್ಥಾನವನ್ನು ಪಡೀತಾ ಇರ್ತಾರೆ. ಸೊ ಆ ಕಾರಣದಿಂದ, ಈ ಗ್ರಹಗಳ ಸಂಚಾರ ಕಾರಣದಿಂದ ಈ ವೃಶ್ಚಿಕ ರಾಶಿಯವರ ಮೇಲೆ ತುಂಬ ಪರಿಣಾಮ ಅನ್ನುವುದು ಬೀಳಲಿದೆ. 2.5 ವರ್ಷದಿಂದ ಈ ಅರ್ಧಾಷ್ಟಮ ಶನಿ ಪ್ರಭಾವದಿಂದ ತುಂಬ ತೊಂದರೆಗಳನ್ನು ಎದುರಿಸಿದ್ದಾರೆ, ತುಂಬ ಕಷ್ಟ ನಷ್ಟಗಳನ್ನು ನೋಡಿದ್ದಾರೆ. ಮತ್ತು ಇವರಿಗೆ ಸಾಕಷ್ಟು ವಿಘ್ನಗಳು, ಮಾಡುವ ಕೆಲಸದಲ್ಲಿ ಒತ್ತಡಗಳು, ಆರ್ಥಿಕವಾಗಿ ನಷ್ಟ ಹೊಂದಿರುವುದು, ಮತ್ತು ಮಾಡುವ ಪ್ರಯತ್ನದಲ್ಲಿ ಅವಾಂತರಗಳನ್ನು, ಉದ್ಯೋಗ ವ್ಯವಹಾರಗಳಲ್ಲಿ ಹಿಂದಂಜೆ ಹಾಕಿರುವುದನ್ನು ಈ ವೃಶ್ಚಿಕ ರಾಶಿಯವರು ಅನುಭವಕ್ಕೆ ತಂದುಕೊಂಡಿದ್ದಾರೆ. ಆದರೆ ಈ ವೃಶ್ಚಿಕ ರಾಶಿ ಜಾತಕರಿಗೆ ಈ ವರ್ಷ ಒಂದು ಶುಭ ಯೋಗ ತರುತ್ತದೆ ಮೊದಲನೇ ಭಾಗದಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಮಾರ್ಚ್ 29ರಿಂದ ಶನಿ ಸಂಚಾರ ಅನ್ನೋದು, ಅರ್ಧಾಷ್ಟಮ ಶನಿ ಅನ್ನೋದು ಇವರಿಗೆ ಕಂಪ್ಲೀಟ್ ಆಗಿ ಏನಾಗುತ್ತೆ, ಮುಕ್ತಾಯವಾಗುತ್ತೆ. ಈ ಶನಿ ಅರ್ಧಾಷ್ಟಮ ಶನಿ ದೋಷದಿಂದ ಇವರಿಗೆ ವಿಮುಕ್ತಿ ಅನ್ನುವುದು ಸಿಗುವುದು ಖಚಿತ. ಗುರು ಸಪ್ತಮ ಮನೆಯಲ್ಲಿದ್ದು, ಏಳನೇ ಮನೆಯಲ್ಲಿದ್ದು ಯಾವ ಥರ ಫಲ ಕೊಡ್ತಾನೆ ಅಂದರೆ, ಆರ್ಥಿಕ ಪರವಾಗಿ, ಉದ್ಯೋಗ ಪರವಾಗಿ ಒಳ್ಳೆ ಲಾಭವನ್ನು ಸೂಚಿಸುತ್ತಿದ್ದಾನೆ. ಇವರಿಗೆ ಬರುವಂತಹ ಆದಾಯ ನೋಡಿದರೆ ತುಂಬ ಒಳ್ಳೆಯ ಆದಾಯವನ್ನು ಪಡೀತಾರೆ. ಒಳ್ಳೆ ಅಧಿಕಾರಗಳ ಮುಖಾಂತರ ಇವರಿಗೆ ಪ್ರಯೋಜನಗಳು, ಅವರ ಮುಖಾಂತರ ಪರಿಚಯ ಮಾಡಿಕೊಳ್ತಾರೆ, ಅವರು ಆರ್ಥಿಕ ಪ್ರಯೋಜನಗಳನ್ನು ಪಡೀತಾರೆ. ಮತ್ತು ಆರೋಗ್ಯವನ್ನು ಚೆನ್ನಾಗಿಟ್ಟಿರ್ತಾನೆ ಗುರು. ಏಳನೇ ಮನೆಯಲ್ಲಿ ಸಂಚರಿಸುತ್ತಿರುವಂತಹ ಗುರು ಮೇ ತಿಂಗಳವರೆಗೆ ಇವರಿಗೆ ಉತ್ತಮವಾದ ಆರೋಗ್ಯವನ್ನು, ಉತ್ತಮವಾದ ಆದಾಯವನ್ನು, ಉತ್ತಮವಾದ ಕುಟುಂಬ ಸೌಖ್ಯವನ್ನು ಕೊಟ್ಟಿರುತ್ತಾನೆ. ಅದಕ್ಕಾಗಿ ಜನವರಿಲಿಂದ ಮೇ ತಿಂಗಳವರೆಗೂ ಇವರು ಯೋಜನೆ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಮತ್ತು ಗುರು ಸಂಚಾರ ಅಷ್ಟಮ ಗುರು ಮೊದಲಾಗುತ್ತೆ. ಅದು ಅಷ್ಟಮದಲ್ಲಿ ಗುರು ಇರ್ತಾನೆ. ಸೊ ಆದ್ದರಿಂದ ಸ್ವಲ್ಪ ಚೋರ ಭಯವಾದಂತಹ ವಸ್ತುಗಳನ್ನು ಕಳ್ತನ ಮಾಡಲಿಕ್ಕೆ ಇಲ್ಲ ಅದು ಕಳ್ಕೊಳ್ಳೋದಕ್ಕೆ ಇದು ಅಪಾಯ ಅನ್ನೋದು ಇರುತ್ತೆ. ಮತ್ತು ಅಗ್ನಿಗಳು, ಅವಘಡಗಳು ಅಂದರೆ ಅಗ್ನಿ ಮುಖಾಂತರ ಅಗ್ನಿ, ಸಣ್ಣ ಸಣ್ಣ ಅಗ್ನಿ ಸಂಭವಗಳು ಆಗುವಂತಹ ಆದ್ಯತೆ ಇದೆ, ಹುಷಾರಾಗಿರಿ. ಮತ್ತು ಯಾರೂ ಇವರ ಮಾತನ್ನು ಅಷ್ಟು ಕೇರ್ ಮಾಡಲ್ಲ. ಈವರೆಗೆ ಜನವರಿಲಿಂದ ಮತ್ತು ಮೇವರೆಗೂ ಸಿಕ್ಕಿರುವಂತಹ ಕೀರ್ತಿ, ಸೌಖ್ಯ, ಗೌರವ, ಮರ್ಯಾದೆ ಇವರಿಗೆ ಜೂನ್ಲಿಂದ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ಗುರು ಬಂದು 8ನೇ ಮನೆಯಲ್ಲಿ ಕೂತಿರುತ್ತಾನೆ, ಮತ್ತು ರಾಹು ಬಂದು 4ನೇ ಮನೆಯಲ್ಲಿ ಕೂತಿರುತ್ತಾನೆ. ಆದ್ದರಿಂದ ಸ್ವಲ್ಪ ಮಾಡುವಂತಹ ಕೆಲಸಗಳಲ್ಲಿ ಮತ್ತು ದೂರ ಪ್ರಯಾಣಗಳು ಮಾಡುವಾಗ ಹುಷಾರಾಗಿರಬೇಕು. ಮತ್ತು ಅವಾಂತರಗಳು, ದೂರ ಪ್ರಯಾಣಗಳಿಗೆ ಅವಾಂತರಗಳು, ವಿಘ್ನಗಳು ಅನ್ನೋದಿರುತ್ತೆ. ಸೊ ಅದಕ್ಕಾಗಿ, ಯಾಕೆಂದರೆ ದೂರ ಪ್ರಯಾಣ ಮಾಡುವಾಗ ಯಾವುದಾದ್ರೂ ಒಂದು ಪ್ರಣಾಳಿಕೆ ಮಾಡಿಕೊಂಡು ಅದರಲ್ಲಿಂದ ನಿಮಗೆ ಏನು ಲಾಭ ಅಂತ ತಿಳ್ಕೊಂಡು ನೀವು ಪ್ರಯಾಣಕ್ಕೆ ತಕ್ಕಂತೆ ಪ್ರಣಾಳಿಕೆ ರಚಿಸುವುದು ಉತ್ತಮ. ಏನು ಗೊತ್ತು ಗುರಿ ಇಲ್ಲದೆ ಯಾರೋ ಕರೀತಾರೆ ಅಂತ ಹೇಳಿಬಿಟ್ಟು ನೀವು ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು, ದುಡ್ಡು ವೇಸ್ಟ್ ಮಾಡಿಕೊಂಡು, ಇಲ್ಲ ಅರ್ಧ ದಾರಿಗೆ ಹೋದ್ಮೇಲೆ ಇಲ್ಲ ಅಂತ ಈ ಕ್ಯಾನ್ಸಲ್ ಆಯಿತು ಪ್ರೋಗ್ರಾಮ್ ಅನ್ನೋದು, ಇಲ್ಲ ಅಲ್ಲಿಗೆ ಹೋದ್ಮೇಲೆ ನಿಮ್ಮ ಅವಶ್ಯಕತೆ ಏನೂ ಇಲ್ಲ ಅಂತ ಗೊತ್ತಾದರೆ ನಿಮ್ಮ ಮನಸ್ಸು ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ದೂರ ಪ್ರಯಾಣಗಳು ಏನಾದರೂ ಮಾಡುವುದಾದರೆ ಒಂದು ಪ್ರಣಾಳಿಕಾಬದ್ಧವಾಗಿ ನೀವು ದೂರ ಪ್ರಯಾಣವನ್ನು ನೀವು ಪ್ಲಾನ್ ಮಾಡ್ಕೋಬೇಕಾಗುತ್ತೆ. ಮತ್ತು ಬುದ್ಧಿ ಕೂಡ ಚಾಂಚಲ್ಯವಾಗಿರುತ್ತೆ, ಮನಸ್ಸು ನಿಮ್ಮ ಕಂಟ್ರೋಲಲ್ಲಿರಲ್ಲ. ಜೂನ್ಲಿಂದ 5 ನಿಮಿಷಕ್ಕೊಂದ್ಸಾರಿ ಇಲ್ಲ 10 ನಿಮಿಷಕ್ಕೊಂದ್ಸಾರಿ ನಿಮ್ಮ ನಿರ್ಧಾರಗಳು, ನಿಮ್ಮ ಮಾತುಗಳು, ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿರದೆ ಬುದ್ಧಿ ಚಾಂಚಲ್ಯವನ್ನು ಹೊಂದಿರುತ್ತದೆ. ಬಂಧು ಮಿತ್ರಗಳು ಯಾರಾದರೂ ಇದ್ದರೆ ಅವರ ಸ್ವಲ್ಪ ತಕರಾರುಗಳು ಮತ್ತು ವಿವಾದಗಳು ಆಗುವ ಸಾಧ್ಯತೆ ಇರುವ ಕಾರಣದಿಂದ ದಯವಿಟ್ಟು ನೀವು ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಯಂತ್ರಣ ಇರುವುದು ಉತ್ತಮ. ಮತ್ತು ಯಾವುದಾದ್ರೂ ಮುಖ್ಯವಾದ ಕೆಲಸಗಳು ನೀವು ಮಾಡ್ಕೋಬೇಕು ಅಂದ್ಕೊಂಡ್ರೆ ಈ ವರ್ಷದಲ್ಲಿ 2025ರಲ್ಲಿ ಯಾವುದು ಮದುವೆ ವ್ಯವಹಾರಗಳಾಗಿರ್ಬೋದು, ಇಲ್ಲ ಗೃಹ ನಿರ್ಮಾಣವಾಗಿರ್ಬೋದು, ಯಾವುದಾದ್ರೂ ಪ್ರಾಪರ್ಟಿ ಮಾಡ್ಕೋಬೇಕಾಗಿರ್ಬೋದು, ಇಲ್ಲ ವಿವಾಹ ಪ್ರಯತ್ನಗಳಾಗಿರ್ಬೋದು, ನೀವು ಮೇ ತಿಂಗಳಿಗೆ ಮುಂಚೆನೇ ಈ ಪ್ರಯತ್ನಗಳನ್ನು ಆರಂಭಿಸುವುದು ಇಲ್ಲ ಪೂರ್ತಿ ಮಾಡುವುದು ಅನ್ನುವುದು ಉತ್ತಮ. ಅಂದರೆ ಈ ಮೇ ನಂತರ ಗುರು ಅಷ್ಟಮಿ ದಶೆ ಮತ್ತು ರಾಹು ಸಂಬಂಧಿತ ಪರವಾದಂತಹ ಸ್ವಲ್ಪ ದೋಷಗಳು ಕಂಡು ಬರುತ್ತಿದ್ದಾವೆ. ಅದಕ್ಕೋಸ್ಕರ ಇದಕ್ಕೆ ಪರಿಹಾರಗಳೇನು ಅಂದರೆ, ಈ ಗುರುಗ್ರಹ ಬೃಹಸ್ಪತಿ ಗ್ರಹ ಅನುಗ್ರಹಕ್ಕೋಸ್ಕರ ನೀವು ಹುಣ್ಣಿಮೆ ಬರುತ್ತಲ್ವ, ಪೌರ್ಣಮಿ ಬರುತ್ತಲ್ವ, ಆ ಪೌರ್ಣಮಿಗೆ ಮುಂಚೆ 7 ದಿನದ ಮುಂಚೆ ಶ್ರೀ ದತ್ತ ಚರಿತ್ರೆ ಇಲ್ಲ ಶ್ರೀ ದತ್ತಾತ್ರೇಯ ಸ್ವಾಮಿನ ಪೂಜಿಸುವುದು ಉತ್ತಮ. ಅಂದರೆ ಸಪ್ತಾಹ ಅಂತ ಹೇಳ್ತಾರೆ. 7 ದಿನದ ಕಾಲ ದತ್ತ ಚರಿತ್ರೆಯನ್ನು ಓದುವುದು, ಇಲ್ಲ ದತ್ತಾತ್ರೇಯ ದೇವರನ್ನು ಆರಾಧನೆ ಮಾಡುವುದು, ಶ್ರೀ ಗುರುರಾಯರನ್ನು ಆರಾಧನೆ ಮಾಡುವುದು ಉತ್ತಮ.
ಮತ್ತು ಗುರುವಾರದಂದು ಮುಂಚೆ ಹೇಳಿದಂಗೆ ಶ್ರೀ ಗುರುರಾಯರನ್ನು ಆರಾಧಿಸಿ ಪೂಜಿಸಿ ಮತ್ತು ದೇವಸ್ಥಾನಕ್ಕೋಗಿ ಕಡಲೆಬೇಳೆ ಇರುತ್ತಲ್ವ, ಆ ಕಡಲೆಕಾಳನ್ನ ನೀವು ಈ ಕಡಲೆಕಾಳು ತಗೊಂಡೋಗಿ ಅಲ್ಲಿ ದಾನ ಮಾಡಬೇಕು. ಅಲ್ಲಿರುವಂತಹ ಬ್ರಾಹ್ಮಣರಿಗೆ ಇಲ್ಲ ದೇವಸ್ಥಾನದಲ್ಲಿ ನೀವು ಹೋಗಿ ದಾನ ಕೊಟ್ಟು ಬರಬೇಕು. ಇದರಿಂದ ಸ್ವಲ್ಪ ಗುರು ಅನುಗ್ರಹ ಅನ್ನೋದು ಜಾಸ್ತಿ ಆಗಲಿಕ್ಕೆ, ಹೆಚ್ಚಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ಪಂಚಮದಲ್ಲಿ ಶನಿ ಇರುವ ಕಾರಣದಿಂದ ನಿಮಗೆ ಈ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ನಿಮ್ಮ ಏಕಾಗ್ರತೆ ಮತ್ತು ಕಠಿಣ ಶ್ರಮ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿ ಇರಬೇಕು. ಮೈಂಡ್ ಡೈವರ್ಟ್ ಮಾಡ್ಕೊಳ್ಬೇಡಿ. ಈ ಅಕಾಡೆಮಿಕ್ ಇಯರ್ ಚೆನ್ನಾಗಿದೆ, ಮುಂಚೆ ಕೂಡ ಇದೇ ಥರ ಇರುತ್ತೆ ಅಂತ ನೀವು ನೆಗ್ಲೆಕ್ಟ್ ಮಾಡಬೇಡಿ, ನಿರ್ಲಕ್ಷ್ಯ ವಹಿಸಬೇಡಿ. ವಿದ್ಯೆಯಲ್ಲಿ ಅತ್ಯಂತ ಶ್ರದ್ಧೆಯನ್ನು ತೋರಿಸಿ ಉತ್ತಮ ರ್ಯಾಂಕನ್ನು ಪಡೆಯಬಹುದು. ಇಲ್ಲ ಮತ್ತು ಉದ್ಯೋಗಸ್ಥರಿಗೆ ಯಾರಾದರೂ ನೀವು ಉದ್ಯೋಗವನ್ನು ಚೇಂಜ್ ಮಾಡ್ಕೋಬೇಕು, ಇಲ್ಲ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಪಡುವವರಿಗೆ ಮೇ ತಿಂಗಳವರೆಗೆ ತುಂಬ ಚೆನ್ನಾಗಿದೆ. ಅರ್ಧಾಷ್ಟಮ ಶನಿಯೂ ಇಲ್ಲ, ಗುರು ಒಳ್ಳೆ ಲಾಭಕಾರನಾಗಿರ್ತಾನೆ. ಸೊ ಅದಕ್ಕೋಸ್ಕರ ನೀವು ಮೇ ತಿಂಗಳೊಳಗಡೆ ನೀವು ನಿಮ್ಮ ಉದ್ಯೋಗ ಸ್ಥಿರತೆಯನ್ನು ಕಾಪಾಡಿಕೊಳ್ಳಿ. ಮತ್ತೊಂದು ಪರಿಹಾರ, ಗುರುವಾರದ ದಿನ ನೀವು ಪ್ರತಿ ಗುರುವಾರ ಅಂದರೆ ಒಂದು 9 ಗುರುವಾರಗಳು ಇಲ್ಲ 11 ಗುರುವಾರಗಳು ಮೌನ ವ್ರತವನ್ನು ಪಾಠಿಸುವುದು. ಮತ್ತು ಶಿವಾಲಯಕ್ಕೆ ಹೋಗಿ, ಶಿವನ ಆಲಯಕ್ಕೆ, ಈಶ್ವರನ ಆಲಯಕ್ಕೆ ಹೋಗಿ ಅಲ್ಲಿ ದೀಪಾರಾಧನೆ ಮಾಡುವುದು ಅನ್ನುವುದು ಉತ್ತಮ ಫಲಿತಗಳನ್ನು ನಿಮಗೆ ಕೊಡುತ್ತದೆ. ಒಟ್ಟಾರೆ ನೋಡಿದರೆ ಈ ವೃಶ್ಚಿಕ ರಾಶಿ ಜಾತಕರಿಗೆ ಈ ವರ್ಷ ಮೇ ತಿಂಗಳವರೆಗೂ ಅದ್ಭುತವಾದ ಫಲಿತಗಳು, ಮೇ ನಂತರ ಡಿಸೆಂಬರ್ವರೆಗೂ ಮಿಶ್ರಮವಾದ ಫಲಿತಗಳು ಗೋಚರಿಸುತ್ತಿರುವುದರಿಂದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಲ್ಲಿಯವರೆಗೂ ಜೈ ಶ್ರೀಮನ್ನಾರಾಯಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.